ಅಪ್ನಾ ಟೈಮ್ ಗಂಡು ತೋ ಕ್ಯಾ ಕರೇಗಾ ಪಾಂಡು, ಹಿಂಗಾಗೈತ್ರಿ ಸದ್ಯಕ್ಕೆ ನಶೀಬ್ ಹಿಂಗಾಗೈತಿ ಬಿಸ್ಲಾಗ.
ಮ್ಯಾಗ ನಮ್ಮನೆ ಬಿಸಿಲು ಇಂತ ಬಿಸಿಲಾಗ ಸತ್ಯ.
ಮನ ಬಿರ್ಸ ಮಳಿ ಹೊಡ್ಯಾಕತ್ತೈತ್ರಿ ನೋಡ್. ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮ ಎಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಏನೂ ಇಲ್ರಿ, ಇವತ್ತು ಸ್ಪೆಷಲ್ ಏನೂ ಇಲ್ಲ. ಮನ್ಯಾಗ ಪಂಪ್ ಬಾದಾಗೈತಿ, ಅದ್ರೊಳಗಿನ ಬ್ಯಾಟ್ರಿನ ಹೋದಂಗೆ ಕಾಣ್ತೈತಿ, ಅದು ದುರುಸ್ತ್ ಮಾಡ್ಸ್ಕೊಂಬರಕ್ ಹೋಗ್ಬೇಕಾಗೈತಿ. ಇನ್ನು ದೋಸ್ತ್ ಬರ್ತೀನಿ ಅಂದನ, ಅವಂತ ದಾರಿ ಕಾಯ್ಕೋತ್ ಕೂತೀನಿ. ಇಲ್ಲಿಗಂದು ಬಸ್ ಸ್ಟ್ಯಾಂಡ್ ಕಡೆ ನಾನೇ ಹೋಗಿ ಬಂದ್ಬಿಡ್ತೀನಿ. ಚಾರ್ಜ್ ಆಗಲಾಗೈತ್ರಿ ಒಟ್ಟು, ಅದೇ ತೋರ್ಸ್ಕೊಂಬರಕತ್ತ ಹೋಗ್ಬೇಕಾಗೈತಿ. ತೋರ್ಸ್ಕೊಂಬಂದ್ ಯಾಕಂದ್ರೆ ತೊಗರಿಗೆ ಹೂವು ಅದು ಬಿಡಾಕತ್ತಾರ, ಸ್ಟಾರ್ಟ್ ಆಗ್ಬಿಟ್ಟಾವ ಈಗ. ಅದಕ್ಕೆ ಎಣ್ಣೆ ಹೊಡಿಯಕ್ ಬೇಕಲ್ರಿ ಪಂಪ್. ಯಾಕೆ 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 ಹಿಂಗ್ಯಾಕ ಆತ? ಎಣ್ಣೆ ಆತೇನ? ಎಣ್ಣೆ ಆತ, ಎಣ್ಣೆ ಆತ, ಎಣ್ಣೆ ಆತೋ ಕುರ್ಸಾಲ, ಎಣ್ಣೆ ಆತೋ. ಇಟ್ಟು ಓಡಿಸ್ಬೇಡ ತಂದಿದ್ದೆ ನಿನಗೆ. ಅಂಗಡಿಗೇರಿ ಊರಿಗೆ ಹೋಗಿದ್ದು ರೀ, ಗ್ಯಾಸ್ ಸಿಲಿಂಡರ್ ತರ್ಬೇಕಂತ. ಬೇಕ್ರಿ ಒಳಗೆ ಸಿಲಿಂಡರ್ ಹತ್ತದಿತ್ತ, ಅದು ಸಲುವಾಗಿ ತರಾಕತ್ತ ಹೋಗಿದ್ವಿ ಅಂಗಡಿಗೇರಿ ಊರಿಗೆ. ನಮ್ಮ ಊರ ಹತ್ರನ ಊರೈತಿ. ಈಗ ವಾಳೆ ತಗೊಂಡ್ ಸೀದಾ ಊರಿಗೆ ಹೊಂಟಿವಿ. ಬೇಕ್ರಿ ಒಳಗೆ ಖಾಲಿ ಆಗಿರ್ತದೆ ಸಾಕು ಮರಿ. ಯಪ್ಪು, ಮುಕ್ಕಳ್ಯಾಗ ಹುಳ ಬಂದಾರ್ಗತ್ತೆ ಅದು ಇರು ಇರು ಕಡ್ದ ನಂಗೆ ಬರ್ರ ಬರ್ರ. ಏನಾತೇನು ಆತೇನೇನಿ? ಹಾ
ನಾ ಡ್ಯಾನ್ಸ್ ಮಾಡಿ ಏನದ ಏನದ ಮತ್ತೆ ಆಗೈತಿ.
ಹೇಳ, ಕೇಳ್ ಕೇಳ್ಕೊಂಡ ತರ್ಬೇಕಿಲ್ಲ ಒಂದ್ ಗಡಿಂದ್ರೆ.
ಹಾಗೆ ನೋಡುವ, ಹಾಗೆ ಸ್ವಲ್ಪ ನೋಡು. ಜಾಸ್ತಿ ಹೋಗಿ.
ಅಯ್ಯಪ್ಪೋ, ಪ್ಯಾಂಟ್ ಹೊಲಸಾತು ಮರೆ.
ಇನ್ನು ಹೊಲಸೈತಿ ಗಾಡಿ.
ಇಲ್ಲಿ ಬಂದ ಸಿಕ್ಕಾಕೊಂಡ್ ತಗೊಂಡ್ಬಿಟ್ಟು.
ಗಾಡಿ ಸೌಂಡ್ ಐತಿ, ಎಣ್ಣೆದೈತಿ, ಎಣ್ಣೆ ಸೌಂಡ್ ಐತಿ, ಎಣ್ಣೆ ರಗಡೆ.
ಎಣ್ಣೆ ಸೌಂಡ್ ಐತೆ?
ಏ ಎಣ್ಣೆ ರಗಡೆ ಐತಿ.
ಊದು ಊದು, ಅದ್ರೊಳಗೆ ಊದು ಐತೆ.
ಹಾಂ, ಸೌಂಡ್ ಎಲ್ಲಿ ಕೇಳ್ತ? ಸೌಂಡ್ ಎಲ್ಲಿ ಕೇಳ್ತಿದ್ದೆ?
ಅಡ್ ಅಡ್ ಊದ್ಲ ಅದ್ರೊಳಗೆ. ಈಗ ನೋಡಿ, ಸ್ಟಾ ಚಾಲು ಮಾಡಿ, ಚಾಲು ಮಾಡಿ.
ಅವ ಊದಕ್ ಪಾದಕ್ ಬರಲ್ಲಪ್ಪ.
ಕೀ ಕೊಡಿ, ಕೀ ಕೊಡಿ, ಕೀ ಕೊಡಿ. ರೇಸ್ ಮಾಡಿ, ರೇಸ್ ಮಾಡಿ, ರೇಸ್ ಮಾಡಿ, ಒತ್ತರ ರೇಸ್ ಮಾಡಿ, ರೇಸ್ ಮಾಡಿ, ರೇಸ್ ಮಾಡಿ. ಇಲ್ಲ, ಚಲೋ ಚಲೋ ಚಲೋ. ಅಬ್ಬಾ,
ಏ ಗಾಡಿ ಪೆಟ್ರೋಲ್ ಸೌಂಡ್ ಕೇಳ್ತು, ನಾ ಸ್ವಲ್ಪ ನೋಡಕ ಬಂದದೆ.
ಪೆಟ್ರೋಲ್ ಸೌಂಡ್ ಸಪೋರ್ಟ್ ಮಾಡ.
ಏ ಅಣ್ಣ,
ಹಾಂ,
ಏ ಇಲ್ಲ ಇಲ್ಲ, ಪೆಟ್ರೋಲ್ ಇಲ್ಲ.
ಐತ? ಯಾಕೆ
ಇಲ್ಲ, ಹೇಳ್ತೀನಿ, ಹಿಡ್ಕೊ ಹೇಳ್ತೀನಿ.
ಇದರಂಗೈತೆ?
ತಳದ ಸ್ವಲ್ಪ ಇರ್ತದ್ರಿ ಸರ್, ತಳದ ಸ್ವಲ್ಪ ಇರ್ತದ ಅದು. ತುಂಬ ಇದೆ.
ಅಪ್ನಾ ಟೈಮ್ ಗಂಡು ತೋ ಕ್ಯಾ ಕರೇಗಾ ಪಾಂಡು, ಹಿಂಗಾಗೈತ್ರಿ ಸದ್ಯಕ್ಕೆ ನಶೀಬ್ ಹಿಂಗಾಗೈತಿ ಬಿಸ್ಲಾಗ.
ಈಗ
ಗಾಡ್ಯಾಗ ಎಣ್ಣೆ ಇದ್ದಿದ್ದಿಲ್ಲ ತಂದಿದ್ರೆ, ಆದ್ರೂ ನಾವು ಗಾಡ್ಯಾಗ ಎಣ್ಣೆ ಇದ್ದಿರ್ಬೇಕು, ಹೋಗಿ ಬರ್ತೈತೆ ಅನಸ್ತ. ಈಗ ನಡುದಾರ ಬಂದು ನಿಂತ್ಬಿಟ್ಟು ಎಣ್ಣೆ ಆದಗಳನ್ನು ಗಾಡಿ
ಈ ಥರ
ಬಗ್ಗಿಸಿ ನೋಡ್ ನೋಡ್ರಿ. ಗಾಡ್ಯಾಗ ಎಣ್ಣೆ ಆದಗಳನ್ನ ಈ ತರ ಮಾಡ್ರಿ.
ಮ್ಯಾಗ ನಮ್ಮನೆ ಬಿಸಿಲು ಇಂತ ಬಿಸಿಲಾಗ ಸತ್ಯ.
ಚಾಲಕ ಚಾಲಕತೆ ಈಗ ಚಾಲಕ ಚಾಲಕತೆ ಹೊಡಿ, ಕಿಕ್ ಹೊಡಿ.
ಏ ಅಪ್ಪಾಜಿ, ಈ ಗಾಡಿ ತೊಗೊಂಡ್ ಅಲ್ಲಿ ತನಕ ಹೋಗಿ ನೆಳಾಗ ಗ್ಯಾಸ್ ತೊಗೊಂಬರ್ತೀನಿ.
ಸರಿ.
ನೆಳಾಗ ಸೈಡ್ ಹಾಕಲ್ಲ ಗಾಡಿ, ಪಾರ್ಕಿಂಗ್ ಮಾಡಿ ಮತ್ತೆ ಯಾವಾಗ ತಗೊಂಡ್ರೆ ಬಿಡು, ಬೇಡ.
ಇಂಥ ಬಿಸ್ಲಾಗ, ಹಾ ಏನ ಇಂಥ ಬಿಸ್ಲಾಗ ಟಾಕಿ ತರಕ್ ಬಂದೀವಿ. ಟಾಕಿ ತಂದ್ರು ಗಾಡಿ ಒಳಗಿನ ಎಣ್ಣೆ ಆಗೈತಿ.
ಇದನ್ನ ತಗೊಳಮನ.
ಒಂದು ಯಾರ್ದೈತಿ ನೋಡಿ ಗಾಡಿ ಅದು.
ಹೋದ್ನಿ ಓಡ್ರದಾರಲ್ಲ.
ಫೋನ್ ಹಚ್ಚು, ಫೋನ್ ಹಚ್ಚು. ಇಲ್ಲೇ ಇವ್ ಇವ್ ಫೋನ್ ಹಚ್ಚು ಮೋನೇಶ್.
ಯಾರು ಮೋನೇಶ್ ಇಲ್ಲ ಇಲ್ಲಿ ಊರಾಗ.
ಈಗ ಹೆಂಗಾರ ಮಾಡ್ಕೊಂಡ್ ಶುರು ಮಾಡ್ಕೊಂಡು ಹೋಗ್ಬೇಕು ಗಾಡಿಗೆ. ಫೈನಲಿ ಪೆಟ್ರೋಲ್ ತೊಗೊಂಬಂದಾನ. ಹಾ ಹಾಕಿ ಬಿಡು ನಿಂದ್ರ, ಹಾಕಿ ಬಿಡು ನಿಂದ. ಅಲ್ಲಿ ಬಿಡಿ, ಜಗ್ಗಿರ್ ಜಗ್ಗ.
ಭಾಳ ಡೇಂಜರ್ ಬಂದಿನ ಅಲ್ಲಿಂದ.
ಕಣ್ಣ ನೀರು ಬಂದಲ್ಲ ಮರೆ.
ಕೆಲ್ಸಕ್ಕೆ ಹೋಗ್ಬೇಕಿನ್ನ.
ಸ್ವಲ್ಪ ಮಕ್ಕೊಂಡಿದ್ದೆ, ಅರ್ಧ ಮಳಿನೇ ಬಂದ್ಬಿಡು. ಯಪ್ಪ, ನೋಡ್ತಿರಲ್ಲ ಮಳಿ ಬರೋದು. ನೆತ್ತಿ ಮ್ಯಾಗಿನ ಮಾಡೈತಿ, ನೆತ್ತಿ ಮ್ಯಾಗಿನ ಮೋಡ ಬೀಳಾಕತ್ತಾವ ನೀರು. ಮನಗಂಡ ಮನಗಂಡ ಬಿರ್ಸ ಮಳಿ ಹೊಡ್ಯಾಕತ್ತೈತ್ರಿ. ನೋಡ್ರಲ್ಲ ಇಲ್ಲಿ ಗಾ ಹಿಡಿಸ್ಲಾರ ನೀರು ಹೊಂಟಾವ. ನಾ ಏನಾಗ ಫೋನ್ ಹಚ್ಚಿದ್ಯಾ, ಹೊಲ್ಲಾಗ ಮಳಿ ಐತಿ ಅಂತ ಕೇಳಾಕತ್ತಿದ್ಯಾ. ಹೊಲ್ಲಾಗ ಒಂದ್ ಹನಿ ಮಳಿ ಇಲ್ಲ, ಒಂದ್ ಹನಿನೂ ನೀರ್ ಇಲ್ರಿ ಹೊಲ್ಲಾಗ. ಏನ್ ಮಳಿ ಬರಾಕತ್ತೈತ್ಲ ಇಲ್ಲೇ ಊರಾಗ ಬೀಳಾಕತ್ತೈತಿ. ನೆತ್ತಿ ಮ್ಯಾಗ ಮಾ ಮೋಡ ಐತಿ, ಅದ್ ಇಲ್ಲೇ ಸುರ್ಯಾಕತೈತಿ. ಹೊಲ್ಲಾಗ ಹತ್ರ ಒಂದ್ ಹನಿ ಮಳಿ ಇಲ್ಲ. ಬಾಬಾ ಬಾಬಾ ನೋಡ್ತಿರ್ಲ.